ಇವತ್ತು ಆಫೀಸ್ ನಾನು ಕರ್ಕೊಂಡು ಹೋಗ್ತೀನಿ.
ಕರ್ಕೊಂಡೇನೋ ಹೋಗ್ತೀಯಾ ಸರಿ, ಯಾವ್ದ್ರಲ್ಲಿ ಕರ್ಕೊಂಡು ಹೋಗ್ತೀಯಾ? ಇನ್ ಅರ್ಧ ಗಂಟೆಲಿ ಅಲ್ಲಿರ್ಬೇಕು.
Don't worry.
ಸ್ಕೂಟ್ರಲ್ಲಿ ಆಫೀಸಿಗೆ ಕರ್ಕೊಂಡು ಹೋಗ್ತಾನ?
ಹ್ಞೂ ಅಷ್ಟೊಂದಾಗಿ ಚಿಂತೆ ಮಾಡ್ತೀಯಾ? ನಾನಿದ್ದೀನಲ್ವಾ, ಬಾ ಕೂತ್ಕೋ,
ಸರಿ.
ಹೋಗೋಣ.
ಹ್ಮ್. Amogh, hi Bala,
Hi Leela.
meet my husband Amogh.
Hi.
Amogh, ನಾನು ಹೇಳ್ತಿದ್ನಲ್ಲ ನನ್ನ ಫ್ರೆಂಡ್ ಬಾಲಾ ಅಂತ, ಅದು ಇವರೇ. ಇಂಡಿಯಾದ ನಂಬರ್ ಒನ್ ಮೀಡಿಯಾ ಕಂಪನಿಯಾದ Arasu ಮೀಡಿಯಾ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಇವತ್ತಿನ ನಮ್ಮ ಕಂಪ್ನಿಗೆ ಇವರೇ ಇನ್ವೆಸ್ಟರ್.
ಲೀಲಾ, ಇವತ್ತು ನೀನು ನನ್ನ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀಯ ಅಂತ ಗೊತ್ತು, ಬಟ್ ಸ್ಟಿಲ್ ಒನ್ ಅವರ್ ಮುಂಚೆನೇ ನಿನ್ನ ಮೀಟ್ ಮಾಡೋಕ್ಕೆ ನಿನ್ನ ಆಫೀಸ್ವರೆಗೂ ಬಂದಿದ್ದೀನಿ, just because of you. Leela, ನೀನಿವತ್ತು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೀಯ. ಆದರೆ ನಿಮ್ಮ ಮನೆ ಕೆಲಸದ ಒಂಥರ ಇರೋ ನಿಮ್ಮ ಹಸ್ಬೆಂಡ್ನ ಕರ್ಕೊಂಡು ಆಫೀಸಿಗೆ ಬರಬಾರ್ದಾಗಿತ್ತು. ಈ ಥರ ಸ್ಕೂಟ್ರಲ್ಲಿ ಬರೋ ಬದಲು ನನಗೆ ಹೇಳಿದ್ದಿದ್ರೆ ಹೊಸ ಕಾರೇ ಗಿಫ್ಟ್ ಮಾಡ್ತಿದ್ನಲ್ಲ. ಎನಿವೆ, ಇರಲಿ ಬಿಡು. Leela, I have a surprise for you. Leela, ನಿನಗೆ ಡ್ರೀಮ್ ನೆಕ್ಲೆಸ್ ಅಂದರೆ ಇಷ್ಟ ಅಲ್ವಾ? ನಿನಗೋಸ್ಕರ ಆರ್ಡರ್ ಮಾಡಿ ತರಿಸಿದ್ದೀನಿ.
ವಾವ್!
ಹ್ಯಾಬಿಟ್.
ನನ್ನೇ ಕೆಲಸದವನು ಅನ್ನೋದಲ್ಲದೆ ನನ್ನ ಮುಂದೆನೇ ನನ್ನ ಹೆಂಡ್ತಿನ ಹೊಗಳ್ತೀಯ. ಇವಾಗ ಏನು ಮಾಡ್ತೀನಂತ ನೋಡು.
ಹೇ, ಇದು ಡ್ರೀಮ್ ನೆಕ್ಲೆಸ್ ಅಲ್ವಾ?
ಎಸ್,
ಇಂಡಿಯಾದಲ್ಲಿ ಒಬ್ಬರ ಹತ್ರ ಮಾತ್ರ ಇದೆ ಅಂತ, ಹೌದಾ?
ಅಫ್ಕೋರ್ಸ್.
ಪ್ರಪಂಚದಲ್ಲಿ ಎಂಟು ವರ್ಷ ಮಾತ್ರ ಇದೆ ಅಂತ? ಓಹ್ my goodness, ಇದು ನನ್ನ ಕಣ್ಣಿಂದ ನಾನು ನೋಡ್ತಾ ಇದ್ದೀನಿ ಅಂತಂದರೆ ಇದು ನನ್ನ ಪುಣ್ಯ. Can I see it?
Hmm.
Amogh!
ಏಯ್, you what the hell?
Oh oh sorry,
Hmm
really sorry, my god.
ಏಯ್, ಇದ್ರ ವ್ಯಾಲ್ಯೂ ಗೊತ್ತಾ ನನಗೆ? ಡರ್ಟಿ ಫೆಲೋ, ಇದು ಡ್ರೀಮ್ ನೆಕ್ಲೆಸ್. ಈ ಥರ ಹರಿದೋಗಿರೋ ಬಟ್ಟೆ ಹಾಕೊಂಡಿರೋ ನಿನ್ನಂಥ ಬಿಕಾರಿಗಳ ಕಣ್ಣಿಂದ ನೋಡೋದೇ ಒಂದು ಪುಣ್ಯ. ಏನೋ ಪಾಪ ನೋಡ್ಲಿ ಅಂತ ಕೈ ಕೊಟ್ರೆ ಅದನ್ನೇ ಹಾಳು ಮಾಡಿದ್ಯಲ್ಲ. ಇವತ್ತು ನಿನ್ ಕತೆ ಮುಗೀತು ಅಂತಾನೆ ಅರ್ಥ.
ಮೋಸ ಹೋದೆಯಲ್ಲೋ ಬಾಲ. ನಿಜವಾದ ಡ್ರೀಮ್ ನೆಕ್ಲೆಸ್ ಕೆಳಗಡೆ ಬಿದ್ದರೆ ಈ ಥರ ಪುಡಿ ಪುಡಿ ಆಗಲ್ಲ. ಇದು ನಿಜವಾದ ಡ್ರೀಮ್ ನೆಕ್ಲೆಸ್ ಅಲ್ಲ, it's a copy version. ಯಾರೋ ನಿನಗೆ ಸರಿಯಾಗಿ ಯಾಮರ್ಸಿದ್ದಾರೆ.
ಲೀಲಾ ಮುಂದೆ ಹೇಗೋ ಬಿಲ್ಡಪ್ ಕೊಟ್ಟು ಲೀಲಾ ನನ್ನ ಇಷ್ಟಪಡೋವಾಗ ಮಾಡ್ಕೋಬೇಕು ಅನ್ಕೊಂಡಿದ್ದೆ. ಈ ತಿರ್ಪೆ ನನ್ನ ಮಗ ಬಂದು ಎಲ್ಲ ಪ್ಲಾನ್ ಹಾಳು ಮಾಡ್ದ.
ಇನ್ಯಾಕ್ ತಡ, ಡೌನ್ಲೋಡ್ ಮಾಡಿ pocket fm. ಕೇಳ್ತಾ ಇರಿ Arasu.